ಶಾರದಂಗೆ ಇಬ್ಬರು ಗಂಡು ಮಕ್ಕಳು, ಇಬ್ಬರಿಗೂ ಮದುವೆಯಾಗಿರುತ್ತದೆ. ದೊಡ್ಡ ಸೊಸೆ ಹೆಸರು Anamika, ಚಿಕ್ಕವಳ ಹೆಸರು ಅವನಿ. ಅತ್ತೆ ಇಬ್ಬರು ಸೊಸೆಯಂದಿರನ್ನು ಒಂದೇ ತರ ನೋಡ್ಕೋತಾ ಇದ್ಲು. ಏನು ತೆಗೆದುಕೊಳ್ಳಬೇಕೆಂದ್ರು ಅವರಿಗಾಗಿ ಎರಡು ತಗೊಂಡ್ಬರ್ತಾ ಇದ್ಲು. ದೊಡ್ಡ ಸೊಸೆ Anamika ಬಹಳ ಅಮಾಯಕಿ, ಚಿಕ್ಕ ಸೊಸೆ ಮಾತ್ರ ಬಹಳ ಗಯ್ಯಾಳಿ. ಆಕೆ ಜೊತೆ ಯಾರಾದ್ರೂ ಜಗಳವಾಡಿದ್ರು ಅಂದ್ರೆ ಅಷ್ಟೇ ಸರಿ, ಮನೆಯವರಾದ್ರೂ ಹೊರಗಿನವರಾದ್ರೂ ಅವಳನ್ನು ನೋಡಿ ಬಹಳ ಭಯ ಪಡ್ತಾ ಇದ್ರು. ಆದರೆ ಒಂದು ದಿನ ಚಿಕ್ಕ ಸೊಸೆ ಮನೆ ಮುಂದೆ ರಂಗೋಲಿ ಹಾಕಿ ಒಳಗಡೆ ಬರುತ್ತಾಳೆ. ಸ್ವಲ್ಪ ಸಮಯಕ್ಕೆ ಹಾಗೆ ಹೊರಗೆ ಬಂದು ನೋಡ್ತಾಳೆ, ಯಾರೋ ರಂಗೋಲಿ ಮೇಲಿನಿಂದ ಮೋಟಾರ್ ಸೈಕಲ್ ಹತ್ತಿಸಿರುತ್ತಾರೆ. ರಂಗೋಲಿ ಎಲ್ಲ ಹಾಳಾಗಿರುತ್ತೆ. ಅದನ್ನು ನೋಡಿ ಆಕೆ ಕೋಪದಿಂದ, ಇವರಿಗೆ ನನ್ ರಂಗೋಲಿನೇ ಸಿಕ್ಕಿತ ತುಳಿಯೋದಕ್ಕೆ? ನಿಜಕ್ಕೂ ಯಾರು ಇಂಥ ಕೆಲಸ ಮಾಡಿದ್ದು? ಅವ್ರಿಗೊಂದ್ ಮಾಡ್ತೀನಿ, ನಿಜಕ್ಕೂ ಅವರನ್ನು ಬಿಡೋದಿಲ್ಲ ಎನ್ನುತ್ತಾ ಆ ಟೈರ್ಗಳ ಮುದ್ರೆಯನ್ನು ಹಿಡಿದುಕೊಂಡು ಸ್ವಲ್ಪ ಮುಂದಕ್ಕೆ ಹೋಗ್ತಾಳೆ. ಇನ್ನು ಅಲ್ಲಿಂದ ಅಚ್ಚು ಮುದ್ರೆ ಕಾಣಿಸದೇ ಇದ್ದುದರಿಂದ ಆಕೆ ದೊಡ್ಡ ದೊಡ್ಡದಾಗಿ ಕೇಕೆ ಹಾಕುತ್ತಾ, ಕಣ್ಣು ನೆತ್ತಿಗತ್ತಿದ್ಯಾ, ಇಲ್ಲಾಂದ್ರೆ ಕಣ್ಣು ಹೋಗಿದ್ಯಾ? ರಂಗೋಲಿ ಇದೆ ಅಂತ ಕೂಡ ನೋಡದೆ ಬಂಗಾರದಂತ ರಂಗೋಲಿನ ತುಳ್ಕೊಂಡು ಹೋಗಿದ್ದಾನೆ. ಅವನು ಸಿಗಬೇಕು, ಎರಡನೇ ಸಲ ಬೀದಿಗೆ ಬರ್ಬೇಕು ಅಂದ್ರೆ ಭಯಪಡೋ ಹಾಗೆ ಮಾಡ್ತೀನಿ ಎನ್ನುತ್ತಾ ಅವನಿ ಬೈಕೊಳ್ಳುತ್ತಾ ತನ್ನ ಮನೆಗೆ ಸೇರಿಕೊಳ್ಳುತ್ತಾಳೆ. ಮನೆಯಲ್ಲಿ ಅತ್ತೆ ಅವನಿ ಹತ್ರ ಹೀಗಂತಾಳೆ, ಯಾಕಮ್ಮ ಹಾಗೆ ಬೈತಾ ಇದೀಯ ಅವನಿ? ರಂಗೋಲಿ ಹಾಳು ಮಾಡಿದ್ದು ಮತ್ಯಾರು ಅಲ್ಲ, ನಿನ್ ಗಂಡನೇ. ಅವನು ನೋಡ್ಕೊಳ್ದೆ ಕೆಲ್ಸ ಮಾಡ್ದ, ಅಷ್ಟಕ್ಕೆ ಅಂತ ಮಾತು ಯಾಕಾಡ್ತೀಯಾ? ಓ, ಆ ಕೆಲ್ಸ ಮಾಡಿದ್ದವ್ರೇನಾ? ಆದ್ರೆ ಮನೆಗೆ ಸಾಯಂಕಾಲ ಬರ್ತಾರಲ್ಲ, ಆಗ ಮಾಡ್ತೀನಿ ಅವ್ರ ಕೆಲ್ಸ ಎಂದು ಒಳಗಡೆಗೆ ಹೋಗುತ್ತಾಳೆ ಅವನಿ. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದು, ಏನಾಯ್ತು ಅತ್ತೆ, ಅವನಿ ಯಾರನ್ನೋ ಹಾಗೆ ದೊಡ್ಡ ದೊಡ್ಡದಾಗಿ ಬೈತಾ ಇದ್ಲು, ನನ್ಗೆ ಭಯವಾಗಿ ಇದುವರೆಗೂ ಹೊರಗೆ ಬಂದಿಲ್ಲ. ನಿನ್ನಲ್ವೇ ಬೈದಿದ್ದು, ನೀನೇನಕ್ಕೆ ಭಯಪಡ್ತೀಯಾ? ನೀನ್ ಇಷ್ಟು ಮೆತ್ತಗಿದ್ರೆ ಅವಳು ನಿನ್ನ ಕೂಡ ಆಟ ಆಡಿಸ್ತಾಳೆ, ಅವಳಿಗೆ ನೀನು ಭಯಪಡ್ಬೇಡ ಎಂದು ಹೇಳುತ್ತಾ ಇರುತ್ತಾಳೆ ಶಾರದಾ. ಇಷ್ಟರಲ್ಲಿ ಅವನಿ ಅಲ್ಲಿಗೆ ಬಂದು, ಅಂದ್ಹಾಗೆ ಅತ್ತೆ, ನಿನ್ನೆ ರೇಷ್ಮೆ ಸೀರೆ ತಂದ್ರಂತೆ, ನೀವ್ ಒಬ್ರೇ ತಗೊಂಬಂದ್ರೆ ಯಾಕೆ? ಮನೇಲಿ ನಾವಿಬ್ರು ಇದೀವಲ್ಲ, ನಮಗ್ ಕೂಡ ತಗೊಂಬರ್ಬೇಕು ಅಂತ ಗೊತ್ತಿಲ್ವಾ? ಅದು ನಾನ್ ಕೊಂಡ್ ಸೀರೆ ಅಲ್ವೇ, ನೆನ್ನೆ ಫಂಕ್ಷನ್ಗೆ ಹೋದಾಗ ಅಲ್ಲಿ ಕೊಟ್ರು, ಈಗ ಅವ್ರು ಕೊಟ್ಟಿಲ್ಲ ಅಂತ ಅವ್ರ ಮೇಲೆ ಜಗಳ ಮಾಡ್ತೀಯೇನು? ನಾನೇನು ಅಷ್ಟು ಗಯ್ಯಾಳಿ ಏನಲ್ಲ, ಬಾಯಲ್ಲಿ ನಾಲ್ಗೆ ಇರೋಳು, ನೀವೇನೋ ಗಯ್ಯಾಳಿ ಹಾಗೆ ನೋಡ್ತೀರಾ ಅಷ್ಟೇ. ಅಂದ್ಹಾಗೆ ಅಕ್ಕ, ನಿಮ್ಮಮ್ಮ ಒಂದೇ ಫೋನ್ ಮಾಡ್ತಾ ಇದ್ದಾಳೆ, ಹೋಗಿ ಅವಳ ಜೊತೆ ಮಾತಾಡು. ಹೇಳೋದು ಮರ್ತೋದೆ, ನೀನ್ ಅಂದ್ಕೊಂಡು ನನ್ ಜೊತೆ ಎಲ್ಲ ವಿಷಯ ಹೇಳಿದ್ಲು, ಆ ವಿಷಯ ಹೇಳು. ಆ ಮಾತನ್ನು ಕೇಳುತ್ತಲೇ Anamika ಶಾರದಾ ಇಬ್ಬರು ಆಶ್ಚರ್ಯ ಹೋಗಿ ಏನ್ ಹೇಳಿದಾಳೆ ಎಂದು ಕೇಳುತ್ತಾರೆ. ಹೋಗಿ ನೀವೇ ಕೇಳ್ಕೊಳ್ಳಿ, ಫೋನು ಲೈನಲ್ಲೇ ಇದ್ದಾಳೆ, ಇದುವರೆಗೂ ಹಲೋ ಹಲೋ ಅಂತ ಕೂಗ್ತಾನೆ ಇದ್ದಾಳೆ ಎಂದು ಅಂದಿದ್ದರಿಂದ ಅವರಿಬ್ಬರು ಗಾಬರಿಯಾಗಿ ಅಲ್ಲಿಗೆ ಹೋಗುತ್ತಾರೆ. ಅನಾಮಿಕಾಳ ತಾಯಿ ಶಾಂತಮ್ಮ ಆಗ ಕೂಡ ಲೈನಲ್ಲಿದ್ದು ಹಲೋ ಹಲೋ ಅಂತಾನೆ ಇರ್ತಾಳೆ. ತಕ್ಷಣ ಫೋನ್ ತೆಗೆದುಕೊಂಡ Anamika, ಹಲೋ ಅಮ್ಮ. ಏನಮ್ಮ ಇದುವರೆಗಿಂದ ಹಲೋ ಹಲೋ ಅಂತಾನೆ ಇದ್ದೀನಿ, ಏನು ಮಾತಾಡಲ್ಲ ಏಕೆ? ಆ ಗಯ್ಯಾಳಿ ಮನೆಯಲ್ಲಿ ಎಲ್ಲರ ಮೇಲೆ ಅರಿಸ್ತಾನೆ ಇದ್ದಾಳ, ಯಾರನ್ನಾದ್ರೂ ಏನಾದ್ರೂ ಬದ್ಲಾದ್ಲಾ? ಅಮ್ಮ, ನಿಂಗೆ ನಿಜಕ್ಕೂ ಬುದ್ಧಿ ಇಲ್ವಾ? ಫೋನ್ ಯಾರು ಎತ್ತಿದ್ದಾರೆ ಅಂತ ಕೂಡ ನಿಂಗೆ ಅರ್ಥವಾಗಿಲ್ವಾ? ಇದುವರೆಗೂ ಮಾತಾಡಿದ್ದು ನೀನ್ ಯಾರ ಜೊತೆನೋ ಅಲ್ಲ, ಅವನಿ ಜೊತೆ. ಆ ಮಾತು ಕೇಳುತ್ತಲೇ ಶಾಂತಮ್ಮ ಆಶ್ಚರ್ಯ ಹೋಗುತ್ತಾಳೆ. ಅಮ್ಮ, ಇಲ್ಲ ಸಲದ್ದೆಲ್ಲ ಹೇಳಿದ್ನಲ್ಲೇ ಎಂದು ಅನ್ನುತ್ತಾ ಇರುವಾಗ ಶಾರದಾ ಫೋನ್ ತೆಗೆದುಕೊಂಡು, ಏನ್ ಹೇಳಿದಿರಿ ಅತ್ತಿಗೆ ಅಂತ ಕೇಳ್ತಾಳೆ.
ಅಯ್ಯೋ, ಏನ್ ಹೇಳ್ತೀನಿ ಅದ್ಕೆ, ಅವಳ ಜೊತೆ ಜಗಳ ಮಾಡಬೇಡ, ಅವಳ ಬಾಯಿಂದ ನಾವು ಏಗಲಾರವು, ಎಷ್ಟಲ್ಲಿರ್ತೀಯ ಅಷ್ಟಲ್ಲೇ ಇರು, ಅವಳ ಮುಂದೆ ನಿಜಕ್ಕೂ ಯಾವ ಮಾತು ಆಡ್ಬೇಡ, ಏನಾದ್ರೂ ಅಂದ್ರೂ ಕೂಡ ನೀನು ಪಕ್ಕಕ್ಕೆ ಹೊರಟೋಗು, ಅವಳಷ್ಟು ಗಯ್ಯಾಳಿ ಗಂಪಿ ಯಾರೂ ಇಲ್ಲ, ನಮ್ ಪಕ್ಕದ ಮನೆ ಸೂರಮ್ಮಂಗಿಂತ ಇವಳ ಬಾಯಿ ದೊಡ್ಡದು, ಅವಳ ಜೊತೆ ನಾವು ತಗಾದೆ ಮಾಡಲಾರು ಅಂತ ಹೇಳ್ದೆ ಅದ್ಕೆ. ಎಲ್ಲ ಮುಗಿಸಿದ್ರಲ್ಲ, ನಾಳೆಯಿಂದ ನೀವಂದ ಮಾತನ್ನೆಲ್ಲ ಅನಾಮಿಕಾಗೆ ಹೇಳಿ ಮತ್ತಷ್ಟು ಅನಾಮಿಕನ್ ಬೈತಾಳೆ. ಅಯ್ಯಯ್ಯೋ, ನಾನ್ ಬೇಕು ಅಂತ ಮಾಡಿಲ್ಲ, ನನ್ಗೆ ಧ್ವನಿ ಗೊತ್ತಾಗಿಲ್ಲ ಅದ್ಗೆ, ನೀವು ಸ್ವಲ್ಪ ಅನಾಮಿಕನ ಜಾಗ್ರತೆಯಾಗಿ ನೋಡ್ಕೊಳ್ಳಿ, ನಾನು ಇಡ್ತೀನಿ ಎಂದು ಫೋನ್ ಇಡುತ್ತಾಳೆ ಶಾಂತಮ್ಮ. ಮಾಡಿದ್ದೆಲ್ಲ ಮಾಡ್ಬಿಟ್ಟು ಚೆನ್ನಾಗಿ ನೋಡ್ಕೊಂತ ಹೇಗೆ ಹೇಳ್ತಾಳೆ ನೋಡಿ ಅತ್ತೆ, ಖಚಿತವಾಗಿ ಈಗ ಅನ್ನಬಾರ್ದ ಮಾತಂತಾಳೆ ಎಂದು ಅಳಲಿಕ್ಕೆ ಶುರು ಮಾಡ್ತಾಳೆ Anamika. ಸುಮ್ಮನಿರೆ Anamika, ಅಳಬೇಡ, ನಾನು ಹೇಳಿದ್ದೀನಲ್ಲ, ಅವಳ ಮುಂದೆ ನೀನು ಬಲವಾಗಿರ್ಬೇಕು ಅಂತ ಹೇಳಿದ್ದೆ ಅಲ್ಲ ಎಂದು ಸಮಾಧಾನಿಸುತ್ತಾ ಇರುವಾಗ ಇಷ್ಟರಲ್ಲಿಯೇ ಹೊರಗೆ ಒಂದು ದೊಡ್ಡ ಗಲಾಟೆ ಆಗ್ತಾ ಇರುತ್ತೆ. ಇದು ಮತ್ತೆ ಯಾರ ಜೊತೆ ಜಗಳವಾಡ್ತಾ ಇರೋ ಹಾಗಿದೆ, ಬಾ ಎಂದು ಅನಾಮಿಕಳನ್ನು ಕರೆದುಕೊಂಡು ಹೊರಗೆ ಹೋಗುತ್ತಾಳೆ. ಹೊರಗಡೆ ಸೊಸೆ ಪಕ್ಕದ ಮನೆಯ ಪಂಕಜಳ ಜೊತೆ ಜಗಳವಾಡ್ತಾ ಇರ್ತಾಳೆ. ನಾನು ನಿಮ್ಮ ಅತ್ತನ ಕೇಳಿ ಹೂ ಕೊಯ್ತಾ ಇದ್ದೀನಿ ಅಂದ್ರೆ ನನ್ ಮಾತು ಕೇಳೋಲ್ಲ ಯಾಕಮ್ಮ ಸೊಸೆ, ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ನಿನ್ ಬುದ್ಧಿ ಸಕ್ರಮವಾಗಿದ್ರೆ ನಮ್ ತೋಟದಲ್ಲಿ ಹೂವ ಕೇಳದೆ ಕೊಯ್ಯಲ್ಲ. ನಿಜಕ್ಕೂ ಗಿಡ ಹಾಕಿದ್ದು ನಾನು, ನಮ್ಮ ಅತ್ತೆಗೇನ್ ಗೊತ್ತು? ಮರ್ಯಾದೆಯಾಗಿ ಹೂನ ತಿರುಗಿ ಕೊಡು ಎಂದು ಜಗಳವಾಡುತ್ತಾ ಇರುವಾಗ ಅತ್ತೆ ಅಲ್ಲಿಗೆ ಬಂದಿದ್ದರಿಂದ, ಅಮ್ಮ ಅತ್ತಿಗೆ ಬಂದ್ಯಾ, ನಿನ್ ಸೊಸೆ ನಿಜಕ್ಕೂ ಏನ್ ಮಾತಾಡ್ತಿದ್ದು ಕೇಳಿ, ಇಂತಹ ಸೊಸೆನ ತಗೊಂಬಂದೆ ಯಾಕಮ್ಮ, ಇಂಥದ್ದನ್ನ ಎಲ್ಲೂ ನೋಡಿಲ್ಲ, ಅದು ಇದು ಅಂದ್ರೆ ಹಲ್ಲು ಉದ್ರಿ ಹೋಗುತ್ತೆ, ಜಾಗ್ರತೆ ಎನ್ನುತ್ತಾ ಇರುವಾಗ ಅತ್ತೆ ಅಡ್ಡ ಬಂದು ಹೀಗಂತಾಳೆ, ಅವನಿ ಒಳಗಡೆಗ್ ಬಾ. ನಾನ್ ಬರಲ್ಲ ಅತ್ತೆ, ಇವತ್ತು ನಾನು ಇದ್ರ ಅಂತ್ಯ ನೋಡೇ ಬರ್ತೀನಿ. ನಿನ್ನೆಗೆ ನಿನ್ನೆ ಹೇಳದೆ ತರಕಾರಿ ಕೊಯ್ಕೊಂಡ್ಲು, ಈ ದಿನ ಬರುವಾಗ ಹೂ ಕೊಯ್ತಾ ಇದ್ದಾಳೆ, ನಾಳೆ ಮನೆಯೊಳಗ್ ಬಂದು ಏನ್ ತಗೊಂಡ್ ಹೋಗ್ತಾಳೆ ಏನೋ. ಅಷ್ಟು ಆಸೆಯವರಲ್ಲಮ್ಮ ನಾವು, ನಮ್ದು ನಮ್ಗಿದ್ರೆ ಸಾಕು ಅಂದ್ಕೊಳ್ಳೋರು ನಾವು, ನೀನೇ ಅನಗತ್ಯವಾಗಿ ಹೆಚ್ಚು ಮಾತು ಮಾತಾಡ್ತಾ ಇದೀಯಾ ಎಂದು ಪಂಕಜ ಕೂಡ ಬೈಯುತ್ತಾ ಇರುತ್ತಾಳೆ. ಅತ್ತೆ ಏನೋ ಒಂದು ರೀತಿಯಿಂದ ಅವನಿಯನ್ನು ಅಲ್ಲಿಂದ ಕರ್ಕೊಂಡು ಒಳಗೆ ಬರ್ತಾಳೆ. ಇನ್ನು ಮನೆಯಲ್ಲಿರುವವರೆಲ್ಲರೂ ಕೂಡ ಅವನಿ ಜೊತೆ ಮಾತನಾಡದೆ ಅವರವರ ದಾರಿಯಲ್ಲಿ ಅವರು ಹೊರಟೋಗ್ತಾರೆ. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆಯಿಂದ ಮನೆಯಲ್ಲಿ ಯಾರು ಕೂಡ ಅವನಿ ಜೊತೆ ಮಾತನೇ ಆಡಲ್ಲ. ಅವನಿ ಕೂಡ ಯಾರ ಜೊತೆ ಮಾತನಾಡದೆ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ. ಹಾಗಿರುವಾಗ ಆ ದಿನ ಪಂಕಜಳ ಮನೆಯಲ್ಲಿ ಪಂಕಜ ತನ್ನ ಸೊಸೆ ಹತ್ರ ಹೀಗಂತ ಇರ್ತಾಳೆ, ಮುಷ್ಟಿ ಹೂ ತಗೊಂಡಿದ್ದಕ್ಕೆ ನಾಲ್ವರಲ್ಲಿ ಅವಮಾನ ಮಾಡಿದ್ಲು ಅವನಿ, ಅವಳನ್ನ ಸುಮ್ಮನೆ ಬಿಡೋದಿಲ್ಲ, ಈ ದಿನ ಫಂಕ್ಷನ್ ಇದೆಯಲ್ಲ ಅವಳನ್ನ ಕರೆಸ್ತೀನಿ, ಅವನಿಗೂ ಕೂಡ ಗಟ್ಟಿಯಾಗಿ ಬರ್ಬೇಕು ಅಂತೀನಿ, ಆ ನಂತರ ಫಂಕ್ಷನ್ ಅಲ್ಲಿ ಏನ್ ನಡೆಯುತ್ತೋ ನೋಡ್ತಾ ಇರು. ಏನ್ ಮಾಡ್ತೀರಾ ಅತ್ತೆ, ನೀವ್ ಯಾಕೆ ಆ ಹುಡ್ಗಿಗೆ ಅಷ್ಟು ಮೇಲೆ ಹಾಗೆ ಇಡ್ತೀರಾ? ನಮ್ಗೆ ಏಕೆ ಎತ್ತೆ ಇದೆಲ್ಲ, ಬಿಡ್ಬಾರ್ದಾ? ನಿಜಕ್ಕೂ ಬಿಡೋದಿಲ್ಲ, ಅವಳ ಗಯ್ಯಾಳಿತನ ಎಲ್ಲ ಗಾಳಿಲಿ ತೇಲಿ ಹೋಗುತ್ತೆ ನೋಡ್ತಾ ಇರು ಎಂದು ಹೇಳಿ ಅಲ್ಲಿಂದ Anamika ಅವರ ಮನೆಗೆ ಹೋಗುತ್ತಾಳೆ ಪಂಕಜ. ಅಲ್ಲಿ Anamika ಅವರ ಹತ್ರ ಹೀಗಂತಾಳೆ, Anamika, ಈ ದಿನ ನಮ್ಮ ರವಳಿ ಅಜಯ್ದು ಮದುವೆ ದಿನ, ಸಾಯಂಕಾಲ ಫಂಕ್ಷನ್ ಇದೆ, ಎಲ್ರೂ ತಪ್ಪದೆ ಬರ್ಬೇಕು, ಇಷ್ಟಕ್ಕೂ ಅವನಿಯಲ್ಲಿ ಎಂದು ಅವನಿ ಬಗ್ಗೆ ಕೇಳುತ್ತಾಳೆ. ಇಷ್ಟರಲ್ಲಿಯೇ ಅಲ್ಲಿಗೆ ಅವನಿ ಕೂಡ ಬರುತ್ತಾಳೆ.
ಅಮ್ಮ ಅವನಿ, ನಡೆದಿದ್ದೇನೋ ಮನ್ಸಲ್ಲಿ ಇಟ್ಕೊಳ್ಳೋದೆ, ನೀನು ಕೂಡ ತಪ್ಪದೆ ಫಂಕ್ಷನ್ಗೆ ಬರ್ಬೇಕು, ಇಲ್ಲಾಂದ್ರೆ ನನ್ ಮೇಲೆ ಆಣೆಯೇ. ಬರ್ತೀಯಲ್ವಾ ನಮ್ಮಮ್ಮ ಅಲ್ವಾ, ಬರ್ತೀಯಲ್ವಾ? ತಪ್ಪದೇ ಬರ್ತೀನಿ ಚಿಕ್ಕಮ್ಮ, ನೀವಿಷ್ಟೊಂದು ಪ್ರೇಮದಿಂದ ಕರಿತಾ ಇದ್ದೀರಲ್ಲ, ನಡೆದಿದ್ದೇನೋ ಮನ್ಸಲ್ಲಿ ಇಟ್ಕೊಳ್ಳಲ್ಲ, ನೀವು ಕೂಡ ಮನ್ಸ್ನಲ್ಲಿ ಇಟ್ಕೋಬಿಡಿ. ನಾನು ಅದನ್ನ ಯಾವಾಗ್ಲೂ ಬಿಟ್ಬಿಟ್ಟೆ, ಆದ್ರಿಂದ ಈಗ ಹೀಗೆ ಮಾತಾಡ್ತಾ ಇದ್ದೀನಿ, ನೀವೆಲ್ಲ ತಪ್ಪದೇ ಬರ್ಬೇಕು ಎಂದು ಪಂಕಜ ಹೇಳುತ್ತಾಳೆ. ಅದಕ್ಕೆ ಅವರೆಲ್ಲರೂ ಸರಿ ಅನ್ನುತ್ತಾರೆ. ಇನ್ನು ಆ ದಿನ ಸಾಯಂಕಾಲ ಎಲ್ರು ಫಂಕ್ಷನ್ಗೆ ಹೋಗ್ತಾರೆ. ಅಲ್ಲಿ ಪಂಕಜ, ಅಯ್ಯೋ ನನ್ ಸೊಸೆದು ಬಂಗಾರದ ನೆಕ್ಲೆಸ್ ಕಾಣಿಸ್ತಾ ಇಲ್ಲ, ಯಾರು ಎಲ್ಲೋ ತಗೊಂಡಿರೋ ಹಾಗಿದೆ, ಅದ್ರ ಬೆಲೆ ಹತ್ ಹದ್ನೈದು ಲಕ್ಷ ರೂಪಾಯಿಗಳು ಎಂದು ಪಂಕಜ ಅಳುತ್ತಾ ಇರುತ್ತಾಳೆ. ಚಿಕ್ಕಮ್ಮ ಗಾಬರಿ ಆಗ್ಬೇಡಿ, ಇಲ್ಲಿಯೋ ಎಲ್ಲೋ ಇರುತ್ತೆ, ದುಃಖ ಪಡಬೇಡಿ, ಎಲ್ರು ಸೇರಿ ಹುಡ್ಕೋಣ ಎಂದು ಅನ್ನುತ್ತಾಳೆ. ಎಲ್ರು ಅದ್ರ ಬಗ್ಗೆ ಹುಡುಕ್ತಾ ಇರ್ತಾರೆ. ಆಗ ರವಳಿ ಶಾರದಳ ಹತ್ರ, ಚಿಕ್ಕಮ್ಮ ಬಂದವರೆಲ್ಲರನ್ನು ಹುಡುಕ್ಬೇಕು ಅಂದ್ರೆ ನಂಗೆ ಸ್ವಲ್ಪ ಭಯ ಅನ್ನಿಸ್ತಾ ಇದೆ, ಕರೆಸಿ ಅವಮಾನ ಮಾಡಿದೀನಿ ಅಂತ ಅವ್ರು ಅನ್ಕೋತಾರೆ ಏನೋ, ಈಗ ಏನ್ ಮಾಡ್ಬೇಕು? ಅವ್ರೇನು ಅನ್ಕೊಳ್ಳಲ್ಲಮ್ಮ, ನಾನು ಹೇಳ್ತೀನಲ್ಲ ಎಂದು ಅಲ್ಲಿಗೆ ಬಂದವರ ಹತ್ತಿರ ಶಾರದಾ ಹೀಗಂತಾಳೆ, ನಮ್ಮ ಹತ್ರ ಹ್ಯಾಂಡ್ ಬ್ಯಾಗ್ಗಳು ಕೂಡ ಹುಡುಕಿ ನೋಡಿ, ಯಾಕಂದ್ರೂ ಒಳ್ಳೇದೇ, ಅಪ್ಪಿತಪ್ಪಿ ಮಕ್ಕಳು ಆಡ್ಕೊಂಡು ಅದ್ರಲ್ಲಿ ಇಟ್ಟಿದಾರೋ ಏನೋ, ನೋಡೋಣ, ಯಾರೂ ತಪ್ಪು ಅಂತ ಅನ್ಕೋಬಿಡಿ ಎಂದು ಶಾರದಾ ಹೇಳಿದ್ದರಿಂದ ಎಲ್ಲರೂ ಅವರವರ ಬ್ಯಾಗ್ ಅನ್ನು ತೆಗೆದು ತೋರಿಸ್ತಾ ಇರ್ತಾರೆ. ಆಗ ಅವನಿಯ ಬ್ಯಾಗಿನಲ್ಲಿ ಆ ಬಂಗಾರದ ನೆಕ್ಲೆಸ್ ಇರುತ್ತೆ. ಅದನ್ನು ನೋಡಿ ಪಂಕಜ, ಅಮ್ಮ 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 ನೋಡಿದ್ರ ನೋಡಿದ್ರಾ ಎಂತ ಕೆಲಸ ಮಾಡಿದಾಳೆ, ಗಿಡಕ್ಕಿರೋ ಹೂನ ಕೊಯ್ದ್ರೆ ನನ್ಗೆಷ್ಟೋ ಮಾತಂದ್ಲು, ಈಗ ಬಂಗಾರನೇ ಕಳ್ತನ ಮಾಡಿದಾಳೆ, ಮತ್ತೆ ಇವಳನ್ನ ಏನನ್ಬೇಕು ಎಂದು ಪಂಕಜ ದೊಡ್ಡ ದೊಡ್ಡದಾಗಿ ಕೇಕೆ ಹಾಕಿದ್ದರಿಂದ ಎಲ್ರು ಅವನಿಯನ್ನೇ ನೋಡ್ತಾ ಇರ್ತಾರೆ. ಇದು ನಿಜಕ್ಕೂ ನನ್ನ ಹತ್ರ ಹೇಗ್ ಬಂತೋ ನನಗೆ ನಿಜಕ್ಕೂ ಅರ್ಥವಾಗ್ತಿಲ್ಲ, ನಾನು ನಿಜವಾಗಿ ತೆಗ್ದಿಲ್ಲ ಎಂದು ಅವನಿ ಅನ್ನುತ್ತಾಳೆ. ಆಗ Anamika, ಚಿಕ್ಕಮ್ಮ ನನ್ನ ವಾರಗೆತ್ತಿ ಸ್ವಲ್ಪ ಗಡಸು ಹುಡುಗಿನೇ, ಆದ್ರೆ ಕಳ್ಳತನ ಮಾಡುವ ಮನಸ್ಸಿಲ್ಲ ರೀ, ನಿಜಕ್ಕೂ ಅವಳು ಅಂತವಳಲ್ಲ. ಹೌದು ರೀ, Anamika ಹೇಳಿದ್ದು ನಿಜ, ಅದ್ಕೆ ಅವಳು ಅಂತವಳಲ್ಲ, ಏನೋ ಅಪ್ಪಿತಪ್ಪಿ ಇದು ಹೇಗ್ ಬಂತೋ ನಮ್ಗೆ ಅರ್ಥವಾಗ್ತಿಲ್ಲ ಎಂದು ಶಾರದಾ ಅನ್ನುತ್ತಾಳೆ. ಅವನಿ ಮಾತ್ರ ಅಳ್ತಾ ಇರ್ತಾಳೆ. ನಿಮ್ ಸೊಸೆ ಆದ್ರಿಂದ ನೀವು ಹಿಂದಕ್ಕೆ ಹಾಕೊಂಡ್ ಬರ್ತಾ ಇದ್ದೀರಾ ಎಂದು ಇಷ್ಟ ಬಂದ ಹಾಗೆ ಬೈಯುತ್ತಾ ಇರುತ್ತಾಳೆ ಪಂಕಜ. ಆಗಲೇ ಅಲ್ಲಿರುವ ಒಂದು ಪಾಪು, ಅವನಿ ಅಕ್ಕಂಗೆ ಏನೂ ಗೊತ್ತಿಲ್ಲ, ಈ ಆಂಟಿ ಈ ಆಂಟಿನೇ ಅಕ್ಕನ ಬ್ಯಾಗ್ ತಗೊಂಡು ಸರ ಹಾಕೋದನ್ನ ನಾನ್ ನೋಡ್ದೆ ಎಂದು ಅನ್ನುತ್ತದೆ ಆ ಪಾಪು. ಆ ಮಾತನ್ನು ಕೇಳುತ್ತಲೇ ಅಲ್ಲಿರುವವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಏನ್ ಪಾಪು ನೀ ಹೇಳ್ತಾ ಇರೋದು ನಿಜವೇನಾ ಎಂದು ಅವನಿ ಗಟ್ಟಿಯಾಗಿ ಕೇಳಿದ್ದರಿಂದ ಆ ಪಾಪ ಹೌದು ಎಂದು ಹೇಳುತ್ತದೆ. ಆಗ ಅವನಿ ಅವಳನ್ನು ಬೈಯಲಿಕ್ಕೆ ಹೋದಾಗ, ಒಂದು ನಿಮಿಷ ಇರು ಅವನಿ, ಏನ್ ಚಿಕ್ಕಮ್ಮ ಹೀಗೆ ನಮ್ಮನ್ನು ಬಾ ಅಂತ ಕರ್ಸಿ ಅವಮಾನ ಮಾಡ್ಬೇಕು ಅಂತ ನೋಡಿದ್ರಿ ಅಲ್ವಾ? ಕೇವಲ ಇದೆಲ್ಲ ನನ್ನ ವಾರಗೆತ್ತಿ ನಿಮ್ಮನ್ನ ಬೈದ್ಲು ಅಂತ ಅಲ್ವಾ? ಆ ಕಾರಣದಿಂದ ಅಲ್ವಾ ನೀವು ಹೀಗೆ ಮಾಡ್ಬೇಕು ಅನ್ಕೊಂಡ್ರಿ? ಇಂತಹ ಮನಸ್ತತ್ವ ಎಲ್ಲಿಂದ ಬಂತು ನಿಮ್ಗೆ? ಛೀ, ನಿಮ್ಗೆ ಕೊಂಚ ಕೂಡ ಮಾನವತ್ವ ಇಲ್ವೇ? ಅವಳು ಗಯ್ಯಾಳಿ ಅಂತ ಈಗ ಕಳ್ಳಿ ಕೂಡ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಅವಳು ಮೇಲಕ್ಕೆ ಹಾಗೆ ಅರಚ್ತಾಳೆ ಹೊರತು ಅವಳು ಬಹಳ ಒಳ್ಳೆಯವಳು ಚಿಕ್ಕಮ್ಮ, ಅವಳು ಎಂತವಳು ನಮ್ಗೆ ತುಂಬಾ ಚೆನ್ನಾಗಿ ಗೊತ್ತು ಎಂದು ಇಷ್ಟ ಬಂದ ಹಾಗೆ ಅವನಿಯನ್ನ ಸಪೋರ್ಟ್ ಮಾಡುತ್ತಾ Anamika ಕೂಡ ಗಟ್ಟಿಯಾಗಿ ಕೇಳುತ್ತಾಳೆ ಪಂಕಜಳನ್ನು. ಯಾವತ್ತಿಗೂ ಬಾಯಿ ಜೋರು ಮಾಡದ Anamika ಹಾಗೆ ಮಾತಾಡಿದ್ದರಿಂದ ಶಾರದಾ ಅವನಿ ಕೂಡ ಆಶ್ಚರ್ಯ ಹೋಗ್ತಾರೆ.
Anamika, ಈಗ ಸುಮ್ನಿರೇ, ನಿಜಕ್ಕೂ ಕಳ್ಳ ಯಾರೆಂದು ತಿಳಿದೋಯ್ತಲ್ಲ, ಹೋಗೋಣ ಬಾ ಎಂದು ಅವರನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾಳೆ ಶಾರದಾ. ಅಲ್ಲಿ ಅವನಿ ಹೀಗಂತಾಳೆ, Anamika ಅಕ್ಕ, ನೀನು ಆಕೆ ಜೊತೆ ಗಟ್ಟಿಯಾಗಿ ಮಾತಾಡಿದ ವಿಧಾನ ನೋಡಿ ಆಶ್ಚರ್ಯ ಹೋದೆ. ನಿಜಕ್ಕೂ ನೀನ್ ಹೀಗೆ ಮಾತಾಡ್ತೀಯ ಅಂತ ನಾನು ಅಂದ್ಕೊಂಡಿಲ್ಲ ಗೊತ್ತಾ? ಮತ್ತೆ ನನ್ ತಂಗಿ ಮೇಲೆ ಮಾತು ಬರ್ಲಿಕ್ ಬಿಡ್ತೀನ ಏನು? ನಾವು ನಾವು ಎಷ್ಟೇನ ಅಂದ್ಕೋಬಹುದು, ಹೊರಗಿನವರು ಅಂದ್ರೆ ಮಾತ್ರ ನಾನ್ ನಿಜಕ್ಕೂ ಸುಮ್ನಿರಲ್ಲ ಎಂದು ಅಂದಿದ್ದರಿಂದ ಅವನಿ ಅಳುತ್ತಾ, ನಾನು ನಿನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡೆ ಅಕ್ಕ ಎಂದು ಅವಳನ್ನು ಪ್ರೇಮದಿಂದ ಆಲಂಗಿಸುತ್ತಾಳೆ. ಅದನ್ನು ನೋಡಿ ಅತ್ತೆ ಸಂತೋಷ ಪಡುತ್ತಾಳೆ. ಇನ್ನು ಅವನಿ ತನಗೆ ಕ್ಷಮಾಪಣೆ ಹೇಳಿಕೊಂಡು ಆ ದಿನದಿಂದ ಮನೆಯವರ ಹತ್ತಿರ ಬಹಳ ಪ್ರೇಮದಿಂದಿರುತ್ತಾಳೆ. ತನ್ನ ಬಾಯನ್ನು ಹದ್ದುಬಸ್ತಿನಲ್ಲಿಟ್ಟುಕೊಂಡು ಮುಂದಕ್ಕೆ ಸಾಗಿ ಹೋಗ್ತಾ ಇರ್ತಾಳೆ. Anamika ಅವನಿ ಇಬ್ಬರು ವಾರಗಿತ್ತಿಯರು. ಅವರಿಬ್ಬರು ಕೂಡ ಮನೆಯಲ್ಲಿ ಕೆಲಸವೆಲ್ಲ ಮುಗಿಸಿಕೊಂಡು ಖಾಲಿಯಾಗಿರ್ತಾರೆ. ಹಾಗೆ ಖಾಲಿಯಾಗಿ ಇರುವುದು ಅವರಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಅದಕ್ಕೆ ಒಂದು ದಿನ ಅವನಿ ಅನಾಮಿಕಳ ಹತ್ರ ಹೀಗಂತಾಳೆ, ಅಕ್ಕ, ಕೆಲಸವೆಲ್ಲ ಮುಗಿಸಿದ ಮೇಲೆ ಮನೆಯಲ್ಲಿ ಖಾಲಿಯಾಗಿರೋದು ನಿಜಕ್ಕೂ ನನ್ಗೆ ಹಿಡಿಸ್ತಾ ಇಲ್ಲ ಅಕ್ಕ. ನಾವು ಯಾವ್ದಾದ್ರೂ ವ್ಯಾಪಾರ ಮಾಡಿದ್ರೆ ಬೆಟರ್ ಅನ್ಕೋತೀನಿ. ಏನ್ ವ್ಯಾಪಾರ ಮಾಡೋಣ ಹೇಳು, ನಿನಗೇನಾದ್ರೂ ಆಲೋಚನೆ ಇದ್ರೆ ಹೇಳು ಮಾಡೋಣ. ಅವನಿ ಸ್ವಲ್ಪವೂ ಆಲೋಚಿಸದೆ ಮೀನಿನ ಬೆಳೆ ಹಾಕೋಣ ಎಂದು ಕೇಳುತ್ತಾಳೆ. ಅದಕ್ಕೆ Anamika, ಮೀನಿನ ಬೆಳೆ ಹಾಕೋದಕ್ಕೆ ಎಲ್ಲ ಗೊತ್ತಿರ್ಬೇಕು, ನಮ್ಮನ್ ನೋಡಿದ್ರೆ ಏನೂ ಗೊತ್ತಿಲ್ಲ, ಆಗ ನಾವು ಅದಕ್ಕೆ ಹೋದ್ರೆ ನಷ್ಟ ಹೋಗ್ತೀವಲ್ಲ. ಅಕ್ಕ, ನಮ್ಮ ತಂದೆ ಬದುಕಿದಾಗ ನಾನೆಲ್ಲ ನೋಡ್ತಾ ಇದ್ದೆ. ಯಾಕಂದ್ರೆ ನಮ್ಮ ಅಪ್ಪ ಸೀಗಡಿ ಬೆಳೆ, ಮೀನಿನ ಬೆಳೆ ಎಲ್ಲ ಹಾಕ್ತಾ ಇದ್ರು. ನಾನು ಅವ್ರ ಜೊತೆ ಹೋಗಿ ಎಲ್ಲ ತಿಳ್ಕೊತಾ ಇದ್ದೆ. ನನಗೆ ಸ್ವಲ್ಪ ಅದ್ರ ಮೇಲೆ ಅವಗಾಹನೆ ಆದ್ರೂ ಇದೆ, ಆದ್ರಿಂದ ಕೇಳ್ತಾ ಇದ್ದೀನಕ್ಕ. ಅಂದ್ರೆ ನಾನು ಕೂಡ ಅವಗಾಹನೆ ಬೆಳೆಸ್ಕೊಂಡು ಇಬ್ಬರು ಮೀನಿನ ಬೆಳೆ ಹಾಕೋಣ. ಅಬ್ಬಾ, ಒಟ್ಟಿಗೆ ಅಲ್ಲಕ್ಕ, ಬೇರೆ ಬೇರೆ ಹಾಕೋದ್ರಿಂದ ಒಬ್ರಿಗೊಬ್ರು ಪೈಪೋಟಿ ಇರುತ್ತೆ. ಆದ್ರಿಂದ ಇನ್ನೂ ಹೆಚ್ಚಿನ ಲಾಭ ಸಂಪಾದಿಸಬೇಕು ಅಂತ ನಾವು ಪ್ರಯತ್ನಿಸ್ತಾ ಇರ್ತೀವಲ್ಲ. ಆ ಮಾತಿಗೆ Anamika ಸರಿ ಅನ್ನುತ್ತಾಳೆ. ಅದೇ ವಿಷಯವನ್ನು ಅವರ ಗಂಡಂದಿರ ಹತ್ತಿರ ಮಾತನಾಡಿ ಸ್ವಲ್ಪ ದುಡ್ಡನ್ನು ತೆಗೆದುಕೊಂಡು ಅವರ ವ್ಯಾಪಾರವನ್ನು ಶುರು ಮಾಡುತ್ತಾರೆ. ಇಬ್ಬರು ಕೂಡ ಹತ್ತಿರದಲ್ಲೇ ಇರುವ ಎರಡು ಕೆರೆಗಳನ್ನು ಬಾಡಿಗೆಗೆ ತೆಗೆದುಕೊಳ್ಳುತ್ತಾರೆ. ಇನ್ನು ಅದರಲ್ಲಿ ಮೀನನ್ನು ಬೆಳೆಸಬೇಕು ಎಂದುಕೊಳ್ಳುತ್ತಾರೆ. ಆದರೆ ಅವನೇ ಮಾತ್ರ ಸ್ವಲ್ಪವೂ ಆಲೋಚಿಸದೆ ತನಗೆ ಎಲ್ಲವೂ ತಿಳಿದು ಎಂದು ಹೇಳಿಕೊಂಡು ಮೀನಿನ ಬೆಳೆ ಶುರು ಮಾಡುತ್ತಾಳೆ. Anamika ಮಾತ್ರ ಏನು ಮಾಡಬೇಕು ಎಂದು ಜಾಗೃತಿಯಾಗಿ ಆಲೋಚಿಸಿ ಕೆಲಸವನ್ನು ಶುರು ಮಾಡುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕಳ ಮೀನಿನ ಕೆರೆಯಲ್ಲಿರುವ ಮೀನುಗಳು ದೊಡ್ಡದಾಗಿ ಬೆಳೆಯುವ ಹಾಗೆ ಕಾಣಿಸುತ್ತಾ ಇರಲಿಲ್ಲ. ಅವನಿ ಮೀನುಗಳ ಕೆರೆಯಲ್ಲಿರುವ ಮೀನುಗಳು ಬಹಳ ದೊಡ್ಡದಾಗಿ ತಿರುಗುತ್ತಾ ಇರುತ್ತೆ. ಅದನ್ನು ಗಮನಿಸಿದ ಅವನಿ, ಏನಕ್ಕ ನನಗಿಂತ ಮೀನು ಬಹಳ ಹೆಚ್ಚಾಗಿ ಲಾಭ ತಗೊಂಡ್ಬರ್ಬೇಕು ಅಂತ ಹೇಳಿ ಅದ್ರ ಮೇಲೆ ಬಹಳ ನಾಲೆಜ್ ಹೆಚ್ಚಿಸ್ಕೊಂಡು ಮೀನಿನ ಬೆಳೆ ಹಾಕಿದ್ಯಲ್ಲ, ನಿನ್ನ ಮೀನ್ ಯಾಕೆ ಇನ್ನೂ ಬೆಳೀತಾ ಇಲ್ಲ? ಯಾವ್ದಕ್ಕಾದ್ರೂ ತುಂಬಾ ಸಮಯ ಹಿಡಿಯುತ್ತಲ್ಲ ಅವನಿ, ನೋಡೋಣ ಬಿಡು ಎಂದು Anamika ಅನ್ನುತ್ತಾಳೆ. ಇನ್ನು Anamika ಆ ವಿಷಯದ ಬಗ್ಗೆ ಬಹಳ ಆಲೋಚಿಸುತ್ತಾ ಇರುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ಮೀನಿನ ಕೆರೆಯಲ್ಲಿ ಮೀನುಗಳಿಗೆ ಏನೋ ಕಾಯಿಲೆ ಬಂದು ಕೆಲವು ಮೀನುಗಳು ಸತ್ತೋಗ್ತಾ ಇರುತ್ತೆ. ಅದು ಅನಾ ಅದು Anamika ಗಮನಿಸುತ್ತಾಳೆ. ಅಯ್ಯಯ್ಯೋ, ಇದೇನು ಹೀಗೆ ನಡೀತಾ ಇದೆ, ಎಲ್ಲ ಮೀನುಗಳು ಎಲ್ಲ ನಾಶವಾಗಿ ಹೋಗುತ್ತೆ.
ಎಂದು ದುಃಖ ಪಡುತ್ತಾ ತಕ್ಷಣ ತನಗೆ ತಿಳಿದ ವ್ಯಕ್ತಿ ಹತ್ತಿರ ಹೋಗುತ್ತಾಳೆ. ಅವನಿಗೆ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಆಗ ಆ ವ್ಯಕ್ತಿ, ನೋಡಮ್ಮ, ನೀನೇನು ಗಾಬರಿ ಆಗ್ಬೇಡ, ನಾನು ಕೆಲವು ಔಷಧಿ ಕೊಡ್ತೀನಿ, ಅದು ನೀರಿನಲ್ಲಿ ಸೇರ್ಸು. ಹಾಗೆ ಮೀನುಗಳಿಗೆ ಆಹಾರ ಕೊಡುವಾಗ ಆ ಆಹಾರದಲ್ಲಿ ಕೂಡ ಸೇರ್ಸಿ ಅವಕ್ಕೆ ಹಾಕಿದೆ ಅಂದ್ರೆ ಎಂತಹ ಕಾಯಿಲೆ ಆದ್ರೂ ಹಾಗಿಂದ ಹಾಗೆ ಹೋಗುತ್ತಮ್ಮ ಅವಕ್ಕೆ, ನೀನೇನು ಗಾಬರಿ ಆಗ್ಬೇಡ ಎಂದು ಧೈರ್ಯ ಹೇಳಿ ಔಷಧಿ ಕೊಡುತ್ತಾನೆ. ಆಕೆ ಕೂಡ ಹಾಗೆ ಮಾಡುತ್ತಾಳೆ. ಸ್ವಲ್ಪ ದಿನಕ್ಕೆ ಮೀನುಗಳು ಬಲವಾಗಿ ತಯಾರಾಗುತ್ತವೆ, ಅದು ಸತ್ತು ಹೋಗದೇ ಇರುತ್ತವೆ. ಅದನ್ನು ನೋಡಿ Anamika ಬಹಳ ಸಂತೋಷ ಪಡುತ್ತಾ ಮನೆಗೆ ಹೋಗುತ್ತಾಳೆ. ಮನೆಯ ಹತ್ತಿರ ಅತ್ತೆ ಅವನಿಯನ್ನು ಬೈತಾ ಇರ್ತಾಳೆ. ಸ್ವಲ್ಪ ಆದ್ರೂ ಬುದ್ಧಿ ಇದ್ರೆ ಇಂಥ ಕೆಲಸ ಮಾಡ್ತೀಯ ನೀನು? Anamika ನಷ್ಟ ಹೋದ್ರೆ ಕುಟುಂಬವೆಲ್ಲ ನಷ್ಟ ಹೋಗುತ್ತೆ ಅನ್ನುವ ವಿಷಯ ಹೇಗೆ ಮರ್ತದೆ? ಮೀನುಗಳು ಬೆಳೆಯದೇ ಇರಬಾರ್ದು ಅಂತ ಅವಳ ಮೀನುಗಳಿಗೆ ಔಷಧಿ ಹಾಕಿ ಮೀನುಗಳಿಗೆ ಕಾಯಿಲೆ ಬರೋ ಹಾಗೆ ಮಾಡದೆ. ಸ್ವಲ್ಪ ಆದ್ರೂ ನಾಚಿಕೆ ಇರ್ಬೇಕು. ನಿಜಕ್ಕೆ ಯಾಕೆ ಇಂಥ ಕೆಲಸ ಮಾಡ್ದೆ ನೀನು? ನಂಗೆ ಮೊದ್ಲು ಹೇಳು. ನಂಗೆ Anamika ಅಂದ್ರೆ ಇಷ್ಟ ಇಲ್ಲ. ಯಾವಾಗ್ಲೂ ಆಕೆ ತಾನು ದೊಡ್ಡ ಸೊಸೆ ಅಂತ ಪೊಗರು ತೋರಿಸ್ತಾ ಇರ್ತಾಳೆ. ಅವಳ ಪೊಗರನ್ನ ಇಳಿಸೋಣ ಅಂತ ಹೀಗೆ ಮಾಡ್ದೆ. ಅವಳು ನಷ್ಟ ಹೋದ್ರೆ ಎರಡನೇ ಸಲ ತಾನು ಬುದ್ಧಿವಂತಳು ಅಂದ್ಕೊಳ್ಳೋದಿಲ್ಲ, ನನ್ ಮುಂದೆ ಗರ್ವ ತೋರ್ಸೋದಿಲ್ಲ, ಅದಕ್ಕೆ ಹಾಗೆ ಮಾಡ್ದೆ ಅತ್ತೆ. ಆ ಮಾತುಗಳನ್ನೆಲ್ಲ ಕೇಳ್ತಾ ಇರುವ Anamika ಬಹಳ ದುಃಖ ಪಡುತ್ತಾಳೆ. ಅವಳು ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಅದನ್ನು ಗಮನಿಸಿದ ಅತ್ತೆ, ಹಾ, ನಮ್ಮ ಮಾತೆಲ್ಲ ಅವಳು ಕೇಳಿದಾಳೆ, ಹೋಗಿ ಅನಾಮಿಕಂಗೆ ಕ್ಷಮಾಪಣೆ ಕೇಳು, ಇಲ್ಲ ಅಂದ್ರೆ ನೀನ್ ಈ ಮನೇಲಿ ಇರೋದಿಲ್ಲ, ಹೇಳ್ತಾ ಇದ್ದೀನಿ. ಆ ಮಾತಿಗೆ ಅವನಿ ಭಯಪಟ್ಟು ಸರಿ ಎಂದು ಹೇಳಿ ಅನಾಮಿಕಳ ಹತ್ರಕ್ಕೆ ಹೋಗುತ್ತಾಳೆ. ರೂಮಿನಲ್ಲಿ Anamika ಅಳ್ತಾ ಇರ್ತಾಳೆ. ಅವನಿ ಅನಾಮಿಕಳನ್ನು ನೋಡಿ, ಅಕ್ಕ ನನ್ನ ಕ್ಷಮಿಸ್ಬಿಡು, ನಿಜಕ್ಕೂ ನಂಗೆ ನೀನಂದ್ರೆ ಇಷ್ಟನೇ, ಆದ್ರೆ ಗರ್ವದಿಂದ ಇರ್ತೀಯ ಅಂತ ನನ್ಗೆ ಹಿಡಿಸ್ತಾ ಇರ್ಲಿಲ್ಲ. ಮೇಲಾಗಿ ನೀನು ಮನೆಗೆ ದೊಡ್ಡ ಸೊಸೆ ಅಲ್ಲ, ಅತ್ತೆನ ನೋಡಿದ್ರೆ ಯಾಕೋ ಎಲ್ಲ ನಿಂಗೆ ಹೇಳ್ತಾ ಇರ್ತಾರೆ, ನನ್ನನ್ನು ಹಚ್ಕೊಳ್ಳೋದೇ ಇಲ್ಲ ಅನ್ನೋ ಉದ್ದೇಶದಿಂದ ಮೀನಿನ ಕೆರೆಗೆ ನಷ್ಟ ಬರುವ ಹಾಗೆ ಮಾಡಿ ನಿನ್ನನ್ನು ಅವಮಾನ ಮಾಡೋಣ ಅಂತ ನನ್ನ ಉದ್ದೇಶ. ಆದ್ರೆ ಇನ್ಮೇಲೆ ಹಾಗೆ ಮಾಡಲ್ಲಕ್ಕ, ನನ್ನ ಕ್ಷಮಿಸು ಎಂದು ಅವಳಿಗೆ ಹೇಳುತ್ತಾ ತನ್ನ ಮನಸ್ಸಿನಲ್ಲಿ ಮಾತ್ರ, ಅತ್ತೆಗೆ ನಿಂಗೆ ಇಬ್ರಿಗೂ ವಿಷಯ ತಿಳಿದಿದೆ, ಆದ್ರಿಂದ ಬಹಳ ಜಾಗ್ರತೆಯಾಗಿ ಆಮೇಲೆ ಮಾಡಬೇಕಾದ ಕೆಲಸವೆಲ್ಲ ಮಾಡ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ. ಇಷ್ಟರಲ್ಲಿ Anamika ಹೀಗಂತಾಳೆ, ನೋಡು ಅವನಿ, ನಾನು ಯಾಕೆ ನಿಂಗೆ ಯಾವ ಕೆಲ್ಸನೂ ಮಾಡೋದಕ್ ಬಿಡಲ್ಲ ಅಂದ್ರೆ ಅತ್ತೆ ಎಂತವ್ರು ನನ್ಗೆ ತುಂಬಾ ಚೆನ್ನಾಗಿ ಗೊತ್ತು. ಅದಕ್ಕೆ ನಾನು ನಿನ್ನನ್ನು ಸಪೋರ್ಟ್ ಮಾಡ್ತಾ ಅತ್ತೆ ನಿನ್ಗೇನು ಅನ್ನದಿರೋ ಹಾಗೆ ನೋಡ್ಕೊಂತ ಬಂದೆ. ಅದಕ್ಕೆ ಪ್ರತಿ ಕೆಲಸವನ್ನು ನಾನೇ ಮಾಡ್ತೀನಿ ಅಂತ ಹೇಳಿದ್ದು. ನೀನೇನಾದ್ರೂ ತಪ್ಪು ಮಾಡಿದ್ರೆ ಅತ್ತೆ ಹೇಗೆ ನಡ್ಕೋತಾರೋ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಅದಕ್ಕೆ ಹಾಗೆ ಮಾಡಿದೆ ಹೊರತು ನಾನೇನೋ ಹಿರಿತನ ತೋರಿಸ್ಬೇಕು ಅಂತಲ್ಲ. ನನ್ಗೆ ಗರ್ವ ಅಂತ ನಿಂಗೆ ಯಾಕೆ ಅನಿಸ್ತೋ ನಂಗೆ ಅರ್ಥವಾಗ್ಲಿಲ್ಲ. ನಿನ್ ಮೇಲೆ ನಾನೇನಾದ್ರೂ ತಪ್ಪಾಗಿ ನಡ್ಕೊಂಡ್ರೆ ನನ್ನನ್ನ ಕ್ಷಮಿಸು. ಹಾಗೆ ಇನ್ನು ಆ ಮೀನಿನ ಕೆರೆನ ನಾನ್ ನೋಡ್ಕೊಳ್ಳೋದಿಲ್ಲ, ನೀನೇ ನೋಡ್ಕೋ. ದಯವಿಟ್ಟು ಅದಕ್ಕೆ ನಷ್ಟ ಮಾಡ್ಬೇಡ. ಹಾಗ್ ಮಾಡಿದ್ರೆ ನಮ್ಮ ಕುಟುಂಬವೇ ನಷ್ಟ ಹೋಗುತ್ತೆ. ಅತ್ತೆಗೆ ನಾನು ಬೇಡ ಅಂತ ಹೇಳಿದ ವಿಷಯ ತಿಳಿದ್ರೆ ಬಹಳ ತಪ್ಪಾಗಿ ತಿಳ್ಕೊತಾರೆ, ಅದಕ್ಕೆ ನಾನೇ ಹೇಳ್ತೀನಿ. ಆದ್ರೆ ಅದರಲ್ಲಿ ಬಂದ ಲಾಭವೆಲ್ಲ ನೀನೇ ತಗೋ ಎಂದು ಹೇಳಿದ್ದರಿಂದ ಅವನಿ ಬಹಳ ದುಃಖ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವನಿ ರಾತ್ರಿ ಎಲ್ಲ ಆಲೋಚಿಸುತ್ತಾ ಇರುತ್ತಾಳೆ. ನಾನೇ ತಪ್ಪು ಮಾಡಿದ್ದೀನಿ ಅಂದ್ಕೋತಾ ಇದೆ, ಯಾಕೋ ನಂಗೆ ದುಃಖವೆನಿಸ್ತಾ ಇದೆ ಎಂದುಕೊಳ್ಳುತ್ತಾ ಇರುವಾಗ ಅಷ್ಟರಲ್ಲಿ ಅವಳ ಗಂಡ ಸುರೇಶ್ ನಿದ್ರೆಯಿಂದ ಎದ್ದು, ಏನ್ ನಡೀತೋ, ಹಾಗೆ ಯಾಕೆ ಯಾವ್ದ್ರ ಬಗ್ಗೆನೋ ದುಃಖ ಪಡ್ತಾ ಇದ್ದ ಹಾಗಿದೆಯೇ, ಏನ್ ನಡೀತೋ ಅವನಿ? ಆ ಮಾತಿಗೆ ಅವನಿ ನಡೆದ ವಿಷಯವೆಲ್ಲ ಹೇಳಿ ದುಃಖ ಪಡುತ್ತಾಳೆ. ಆಗ ಸುರೇಶ್, ಅವನಿ, ನೀನು ನಮ್ಮ ಅತ್ತಿಗೆನ ತುಂಬಾ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ. ನಿಜಕ್ಕೂ ನಮ್ಮ ಮದ್ವೆ ನಡೆಯೋದಕ್ಕೆ ಕಾರಣವೇ ನಮ್ಮ ಅತ್ತಿಗೆ ಗೊತ್ತಾ? ಮೇಲಾಗಿ ಆಕೆಗೆ ಎಂತಹ ಗರ್ವನೂ ಇಲ್ಲ. ಎದುರಿನವರ ಮೇಲೆ ಮಾತನ್ನ ಬೀಳದ ಹಾಗೆ ನೋಡ್ಕೋತಾಳೆ. ಅದೇ ಅವಳ ಸ್ವಭಾವ. ಎಷ್ಟು ಬೈಗಳಾದ್ರೂ ಅವಳೇ ಸಹಿಸ್ತಾಳೆ. ಆದ್ರೆ ಎದುರಿನವರಿಗೆ ಮಾತ್ರ ಮಾತು ಬರೋದಕ್ ಬಿಡೋದಿಲ್ಲ. ನೀನು ಆಕೆನ ಅರ್ಥ ಮಾಡ್ಕೊಳ್ದೆ ಹೋದೆ. ಕಳೆದ ಮೂರು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಆದ್ರಿಂದ ನನಗೆ ಅತ್ತಿಗೆ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತು. ನನ್ಗೆ ಈಗ್ಲೇ ಅರ್ಥವಾಗ್ತಿದ್ದೆ ರೀ. ನಾಳೆಯಿಂದ ನಾನು ಅಕ್ಕನ ಜೊತೆ ಬಹಳ ಸಂತೋಷದಿಂದ ಇರ್ತೀನಿ, ಮನ್ಸಲ್ಲಿ ಏನು ಇಟ್ಕೊಳ್ಳೋದಿಲ್ಲ ಎಂದು ಅನ್ನುತ್ತಾಳೆ ಅವನಿ. ಅದಕ್ಕೆ ಸುರೇಶ್ ಸರಿ ಅನ್ನುತ್ತಾನೆ. ಇದು ಹೀಗಿರುವಾಗ ಅಲ್ಲಿ Anamika ಕೂಡ ಬಹಳ ದುಃಖ ಪಡುತ್ತಾ ಇರ್ತಾಳೆ. ಆಗಲೇ ರಮೇಶ ವಿಷಯ ತಿಳಿದುಕೊಂಡು Anamika ಗೆ ಧೈರ್ಯ ಹೇಳುತ್ತಾನೆ. Anamika, ದಯವಿಟ್ಟು ನೀನು ದುಃಖ ಪಡಬೇಡ. ಈಗಲ್ಲದೆ ಇದ್ರೂ ನೀನು ಎಂತವಳು ಅಂತ ಬೇಗದಲ್ಲೇ ಅವನಿಗೆ ಗೊತ್ತಾಗುತ್ತೆ ಬಿಡು ಎಂದು ಅನ್ನುತ್ತಾನೆ. ಆ ನಂತರ ಎಲ್ಲರೂ ವಿಶ್ರಾಂತಿ ತೆಗೆದುಕೊಳ್ಳುತ್ತಾರೆ. ಇನ್ನು ಮಾರನೇ ದಿನ ಬೆಳಿಗ್ಗೆ ಅವನಿ, ಅಕ್ಕ ಬೇಗ ಕೆಲ್ಸ ಮಾಡು, ಮೀನಿನ ಕೆರೆ ಹತ್ರ ಹೋಗೋಣವಾ? ನಿನ್ನೆ ಸಾಯಂಕಾಲದಿಂದ ನಾವ್ ಅಲ್ಲಿಗೆ ಹೋಗೇ ಇಲ್ಲ, ಬೇಗ ಹೋಗೋಣ ಬಾ ಅಕ್ಕ ಎಂದು ದೊಡ್ಡದಾಗಿ ಅಡುಗೆ ಮನೆಯಲ್ಲಿರುವ Anamika ಳಿಗೆ ಅರ್ಚಿ ಹೇಳುತ್ತಾಳೆ. ಅವನಿ, ನಾನ್ ಬರ್ತಾ ಇಲ್ಲ, ನೀನ್ ಹೋಗು ಎಂದು Anamika ಕೂಡ ಅಷ್ಟೇ ದೊಡ್ಡದಾಗಿ ಹೇಳುತ್ತಾಳೆ. ಆ ಮಾತನ್ನು ಕೇಳಿದ ಅತ್ತೆ, ಯಾಕೆ ಹೋಗೋದಿಲ್ಲ? ನಿಂಗೆ ಜವಾಬ್ದಾರಿ ಇಲ್ವಾ? ನೀನು ಕೂಡ ಹೋಗ್ಲೇಬೇಕು. ಮನೇಲಿ ಕೆಲ್ಸವೇನಿದ್ರು ನಾನ್ ಮಾಡ್ತೀನಿ, ನೀನ್ ಹೋಗು ಎಂದು ಅನ್ನುತ್ತಾಳೆ. ಇನ್ನು ತಪ್ಪದ ಪರಿಸ್ಥಿತಿಯಲ್ಲಿ ಇಬ್ಬರು ಮೀನಿನ ಕೆರೆ ಹತ್ರಕ್ಕೆ ಹೋಗುತ್ತಾರೆ. ಅಲ್ಲಿಗೆ ಹೋಗಿ ನೋಡಿದರೆ ಅಲ್ಲಿ ಮೀನುಗಳು ಬಹಳವರೆಗೂ ಸತ್ತು ಹೋದ ಹಾಗೆ ಕಾಣಿಸುತ್ತೆ. ಅದನ್ನು ನೋಡಿದ Anamika, ಅವನಿ, ಇದೆಲ್ಲ ನಿನ್ ಕೆಲ್ಸನೇ ಅಲ್ವಾ? ಯಾಕೆ ಹೀಗೆ ಮಾಡದೆ ಎಲ್ರಿಗೂ ನಷ್ಟ ಮಾಡ್ಬೇಕು ಅನ್ಕೊಂಡಿದ್ಯಾ? ಹಾಕಿದ ಬಂಡವಾಳವೆಲ್ಲ ನಷ್ಟವಾಗಿ ಹೋಯ್ತು. ನಾನು ನಿಂಗೆ ಮೊನ್ನೆನೆ ಹೇಳಿದ್ದೆ ಅಲ್ಲ. ಅಕ್ಕ, ನಮ್ಮ ಅಮ್ಮನ್ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಇಂಥ ಕೆಲ್ಸ ಮಾಡಿಲ್ಲ. ಅವಕ್ಕೆ ಕಾಯಿಲೆ ಬಂದು ಅದೇ ಸತ್ತೋಗಿರುತ್ತೆ. ದಯವಿಟ್ಟು ನನ್ನನ್ನು ನಂಬಕ್ಕ ಎಂದು ಅವನಿ ಅಳುತ್ತಾ ಇರುತ್ತಾಳೆ. ಸರಿ ಬಿಡು ಅವನಿ, ನೀನು ದುಃಖ ಪಡಬೇಡ. ಈ ವಿಷಯ ತಿಳಿದ್ರೆ ಅತ್ತೆ ನಮ್ಮ ಗಂಡಂದ್ರು ಬಹಳ ದುಃಖ ಪಡ್ತಾರೆ. ಈಗ ಏನ್ ಮಾಡ್ಬೇಕು? ಅಕ್ಕ, ಇಲ್ಲಿವರೆಗೂ ನಾವು ಬಿಡಿ ಬಿಡಿಯಾಗಿ ಕೆರೆ ಹಾಕಿದ್ವಲ್ಲ, ಈಗ ಒಟ್ಟಾಗಿ ಕೆಲಸ ಮಾಡುವ ಸಮಯ ಬಂದಿದೆ. ಇದರಲ್ಲಿ ಸತ್ತು ಹೋದ ಮೀನುಗಳನ್ನೆಲ್ಲ ಹೊರಗೆ ಬಿಸಾಕಿ ಬದುಕಿರುವ ಮೀನುಗಳನ್ನೆಲ್ಲ ಒಂದೇ ಕೆರೆಯಲ್ಲಿ ಇಡೋಣ. ಇನ್ನು ಮೇಲಿಂದ ಸರಿಯಾದ ಒಳ್ಳೆಯ ಪೌಷ್ಟಿಕ ಆಹಾರ ಕೊಡೋಣ. ಆಗ ನಾವು ಲಾಭದ ಸಂಗತಿ ಪಕ್ಕದಲ್ಲಿ ಇಟ್ರೆ ನಷ್ಟ ಕೂಡ ಹೋಗದೆ ಇರ್ತೀವಲ್ಲ ಅಕ್ಕ. ಅದಕ್ಕೆ Anamika ಸರಿ ಎಂದು ಅನ್ನುತ್ತಾಳೆ. ಇನ್ನು ತಕ್ಷಣ ಸತ್ತು ಹೋದ ಮೀನುಗಳನ್ನೆಲ್ಲ ಪಕ್ಕದಲ್ಲಿ ಬಿಸಾಕಿ ಒಂದು ಕೆರೆಯಲ್ಲಿರುವ ಮೀನುಗಳನ್ನೆಲ್ಲ ಹಿಡಿದು ಮತ್ತೊಂದು ಕೆರೆಗೆ ಹಾಕುತ್ತಾರೆ. ಹೀಗೆ ನಡೆಯೋದಕ್ಕೆ ಕಾರಣವೇನು ಎಂದು ತಿಳಿದುಕೊಂಡು ಅದಕ್ಕೆ ತಕ್ಕ ಔಷಧಿ ಹಾಕಿ ಜಾಗ್ರತೆ ಮಾಡ್ತಾ ಇರ್ತಾರೆ. ಪ್ರತಿ ದಿನವೂ ಇಬ್ಬರು ಸೇರಿ ಮೀನುಗಳ ಕೆರೆ ಹತ್ರ ಹೋಗ್ತಾ ಇರ್ತಾರೆ. ಇಬ್ಬರು ಬಹಳ ಜಾಗ್ರತೆಯಿಂದ ಅವುಗಳನ್ನ ನೋಡ್ಕೋತಾ ಬರ್ತಾ ಇರ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಮೀನುಗಳು ಆಹಾರ ತಿಂದು ಬಹಳ ದೊಡ್ಡದಾಗಿ ಬೆಳೆಯುತ್ತದೆ. ನಂತರ ಅವನ್ನು ಮಾರ್ಕೆಟ್ ಅಲ್ಲಿ ಮಾರ್ಬೇಕು ಅನ್ಕೋತಾರೆ. ಅದೇ ವಿಷಯವನ್ನು ಅವರ ಗಂಡಂದರಿಗೆ ಕೂಡ ಹೇಳುತ್ತಾರೆ.
ಸಿಂಗಾಪುರ ಮಾರ್ಕೆಟ್ ಅಲ್ಲಿ ಮೀನಿನ ರೇಟ್ ಬಹಳ ಹೆಚ್ಚಾಗಿದೆ, ಅಲ್ಲಿ ನಾವು ಮಾರಿದ್ರೆ ದುಡ್ಡು ಹೆಚ್ಚಾಗಿ ಬರುತ್ತೆ. ಆ ಮಾತನ್ನು ಕೇಳಿದ ವಾರಗಿತ್ತಿಯರು ಅಲ್ಲಿಯೇ ಮಾರೋಣ ಎಂದು ಹೇಳುತ್ತಾರೆ. ಆ ನಂತರ ದಿನ ಅವರು ಅದನ್ನ ಅಲ್ಲಿಂದ ಕಳುಹಿಸಿ ಮಾರ್ಕೆಟ್ನಲ್ಲಿ ಮಾರಾಟ ಮಾಡುತ್ತಾರೆ. ಬಂದ ದುಡ್ಡೆಲ್ಲವನ್ನು ತೆಗೆದುಕೊಂಡು ಮನೆಗೆ ಬರುತ್ತಾರೆ. ವಾರಗಿತ್ತಿಯರಿಬ್ಬರು ಕೂತ್ಕೊಂಡು ಬಂದ ಲಾಭ ನಷ್ಟದ ಬಗ್ಗೆ ಮಾತನಾಡ್ತಾ ಇರ್ತಾರೆ. ಅಕ್ಕ, ನಾವೆಲ್ಲವನ್ನು ಕಳೆದು ಲಕ್ಷ ರೂಪಾಯಿ ಲಾಭ ಬಂದಿದೆ. ಇದನ್ನ ಕಂಡು ನನ್ಗೇನ್ ಅರ್ಥವಾಗಿದೆ ಅಂದ್ರೆ, ನಾವು ಕಲಿತು ವ್ಯಾಪಾರ ಮಾಡಿದ್ರೆ ಎಲ್ಲ ಜಾಗ್ರತೆಗಳನ್ನು ತಗೊಂತೀವಿ, ಆದ್ರಿಂದ ಈ ಸಲ ಅಧಿಕ ಲಾಭವನ್ನು ಹೊಂದೋದಕ್ಕೆ ಅವಕಾಶವಿರುತ್ತೆ. ಹೌದು, ಈ ಸಲ ಎರಡು ಕೆರೆಯನ್ನ ತಗೊಂಡು ಇಬ್ರು ಸೇರಿ ವ್ಯಾಪಾರ ಮಾಡೋಣ, ಹೆಚ್ಚಿನ ಲಾಭ ಬರುವ ಹಾಗೆ ನೋಡ್ಕೊಳ್ಳೋಣ ಎಂದು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಅದಲ್ಲೇ ಕೇಳಿಕೊಂಡ ಗಂಡಂದಿರು ಬಹಳ ಸಂತೋಷಿಸುತ್ತಾರೆ. ಅತ್ತೆ ಕೂಡ ಬಹಳ ಸಂತೋಷ ಪಡುತ್ತಾಳೆ. ಕೆಲವು ತಿಂಗಳ ನಂತರ Anamika ಅವರು ಅಂದುಕೊಂಡ ವಿಧದಿಂದಲೇ ಇಬ್ಬರು ವಾರಗಿತ್ತಿಯರು ಸೇರಿ ವ್ಯಾಪಾರ ಶುರು ಮಾಡುತ್ತಾರೆ. ಪ್ರತಿ ದಿನವೂ ಮನೆಯಲ್ಲಿ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಮೀನಿನ ಕೆರೆ ಹತ್ರ ಹೋಗಿ ಮೀನುಗಳನ್ನು ನೋಡಿಕೊಳ್ಳುತ್ತಾ, ಅವಕ್ಕೆ ಬೇಕಾದ ಆಹಾರವನ್ನು ಕೊಡುತ್ತಾ, ಸರಿಯಾದ ಔಷಧಿಗಳನ್ನು ಕೊಡುತ್ತಾ, ಜಾಗ್ರತೆಯಿಂದ ಕಣ್ಣಿನ ರೆಪ್ಪೆ ಹಾಗೆ ಕಾಪಾಡ್ಕೋತಾ ಬರ್ತಾರೆ. ಕೆಲವು ತಿಂಗಳು ಕಳೆಯುವ ಹೊತ್ತಿಗೆ ಅವರಿಗೆ ಲಾಭಗಳು ಬರುತ್ತೆ ಎಂದು ಗಟ್ಟಿಯಾಗಿ ಅವರಿಗೆ ನಂಬಿಕೆ ಬರುತ್ತದೆ. ಅಂದುಕೊಂಡ ವಿಧದಿಂದಲೇ ಅವರಿಗೆ ಒಳ್ಳೆ ಲಾಭಗಳು ಬರುತ್ತವೆ. ಮೊದಲಿಗಿಂತಲೂ ಈಗ ಅವರು ಬಹಳ ದುಡ್ಡು ಸಂಪಾದಿಸುತ್ತಾರೆ. ಇನ್ನು ಅವರು ಮೀನಿನ ಬೆಳೆಯನ್ನು ಹಾಕಿ ಅದರ ವ್ಯಾಪಾರವನ್ನು ಮಾಡುತ್ತಾ ಆ ವ್ಯಾಪಾರದಲ್ಲಿ ಮುಂಚೂಣಿಯಲ್ಲಿ ಇರುತ್ತಾರೆ. ಅವರಿಗೆ ಮೀನಿನ ಕೆರೆ ಮೇಲೆ ಬಹಳ ಅವಗಾಹನೆ ಬಂದಿರುತ್ತದೆ. ಸುತ್ತಮುತ್ತಲಿನವರು ಯಾರಾದರೂ ಮೀನಿನ ಕೆರೆ ಮಾಡಬೇಕು ಎಂದುಕೊಂಡರೆ ಇವರ ಸಲಹೆಯನ್ನು ತೆಗೆದುಕೊಂಡು ಕೆರೆಯಲ್ಲಿ ಶುರು ಮಾಡುವಷ್ಟು ನೈಪುಣ್ಯತೆಯನ್ನು ವಾರಗಿತ್ತಿಯರಿಬ್ಬರು ಸಂಪಾದಿಸುತ್ತಾರೆ. ಈ ವಿಧದಿಂದ ವಾರಗಿತ್ತಿಯರಿಬ್ಬರು ಸೇರಿ ಕೆಲಸ ಮಾಡಿ ದೊಡ್ಡ ಲಾಭವನ್ನು ಹೊಂದುತ್ತಾ ಕುಟುಂಬವನ್ನು ಮುಂದಕ್ಕೆ ನಡೆಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.